ನೀವು ನೋಡ್ತಾ ಇರೋದು ಕಂಪ್ಯೂಟರೈಸ್ಡ್ ಎಂಬ್ರಾಯ್ಡ್ರಿ ಮಷಿನ್. ನೀವು ಆ ಫೋಟೋಸ್ ಎಲ್ಲ ನೋಡಿರ್ಬೋದು. ಇದನ್ನ ನೋಡಲಿಕ್ಕೆ ನಿಮಗೆ ಪೇಂಟಿಂಗ್ ಥರ ಇದೆ, ಬಟ್ ಇದೆಲ್ಲ ಸ್ಟಿಚಸ್ಸು. ಓಕೆ, ಇದೆಲ್ಲ ಸ್ಟಿಚ್ ಮಾಡಿರೋದು. ನಿಮ್ಮ ಫೋಟೋ ಕ್ಲಿಕ್ ಮಾಡಿ ಪೆನ್ ಡ್ರೈವಲ್ಲಿ ಹಾಕಿದ್ರೆ ಅದೇ ಥರ ಎಂಬ್ರಾಯ್ಡ್ರಿ ಮಾಡಿ ಕೊಡುತ್ತೆ. This a American based company Ricoma. More than hundred sixty ಕಂಟ್ರೀಸಲ್ಲಿ ಈ ಮಷಿನ್ ಸೆಲ್ ಆಗುತ್ತೆ. ಈ ಮಷಿನ್ಗೆ ಆಲ್ ಓವರ್ ಇಂಡಿಯಾ ನಾವು ಸೋಲ್ ಡಿಸ್ಟ್ರಿಬ್ಯೂಟರ್ ಇದ್ದೀವಿ. ಈ ಮಷಿನ್ನ ಯಾರೇ ನಿಮಗೆ ಡಿಸ್ಟ್ರಿಬ್ಯೂಷನು ಈ ಥರದ್ದೆಲ್ಲ ಬೇಕು ಅಂದ್ರೆ ನಾವು ಹೆಲ್ಪ್ ಮಾಡ್ತೀವಿ. ಇದಕ್ಕೆ ಬೇಕಾಗಿರೋಂಥ software, thread, accessories, training, material ಎಲ್ಲ ನಾವೇ ಪ್ರೊವೈಡ್ ಮಾಡ್ತೀವಿ. ದಿ ಇದೊಂದು ಮಿಷಿನ್ ಇದೆ, ರಿಕೋಮಾ ಪಿ ವಿ ಸೀರೀಸ್. ನೀವೇನು ಅಲ್ಲಿ ನೋಡಿದ್ರಿ ಅದು ಸ್ಮಾಲ್ ಮಿಷಿನ್ ಆಗುತ್ತೆ, ಇದು ದೊಡ್ಡ ಮಿಷಿನು. ಇದರಲ್ಲಿ ಎಂಬ್ರಾಯ್ಡ್ರಿ ಏರಿಯಾ ದೊಡ್ಡದಿರುತ್ತೆ. ಲೇಡೀಸ್ ಬ್ಲೌಸ್ನೆಲ್ಲ ಮಾಡೋಂಥದಕ್ಕೆ ಇದನ್ನೇ ಯೂಸ್ ಮಾಡೋದು ನಾವು. Twenty by thirty two twelve needle machines ಇರುತ್ತೆ ನೋಡಿ. ಇದೆಲ್ಲ ಬ್ರೈಡಲ್ ಎಂಬ್ರಾಯ್ಡ್ರಿ, ಅಂದರೆ ಮದುವೆ ಹುಡುಗಿರು ಬಂದು ನಿಮಗೆ ಆರ್ಡರ್ ಕೊಟ್ಟಿರೋದು ರನ್ ಆಗ್ತಾ, ಡಿಸೈನರ್ ರನ್ ಆಗ್ತಾ ಇದೆ. ಅಲ್ಲೆಲ್ಲ ನಾವು ಶೋಕೇಸ್ ಮಾಡಿದ್ದೀವಿ ನೋಡಿ, ಅದೆಲ್ಲ ಸ್ಯಾಂಪಲ್ಸ್ಗಳು ವರ್ಕಿಂಗ್ ಆಗಿರೋಂಥದ್ದು. ಇದರಲ್ಲೇ ಇದು ಸಿಂಗಲ್ ಹೆಡ್ ಮಷೀನ್ ಆ್ಯಕ್ಚುಲಿ. ಇದರಲ್ಲೇ ನಿಮಗೆ ಡಬಲ್ ಹೆಡ್, ತ್ರೀ ಹೆಡ್ ಬೇಕು ಅಂದರೆ ನಮ್ಮಲ್ಲಿ ಒಂದು ತ್ರೀ ಹೆಡ್ ಡಿಸ್ಪ್ಲೇ ಮಾಡಿದ್ದೀವಿ. ಮಷೀನಲ್ಲಿ ಇದು ತ್ರೀ ಹೆಡ್ ಮಷೀನು. ಅಂದರೆ ಇದನ್ನ ಟಿ ಶರ್ಟ್ ಲೋಗೋ ಮಾಡೋದಕ್ಕೆ, cap embroidery, shoe embroidery, belt embroidery, ಈ ಥರ ಎಲ್ಲ ಪರ್ಪಸ್ಗೆ ನೀವು ಈ ಮಷೀನ್ನ ತೊಗೊಳ್ಬೋದು. ಇದು ಪ್ರೊಡಕ್ಷನ್ ಒಂದು ದಿನಕ್ಕೆ ಐವತ್ತು, ನೂರು, ಐನೂರು, ಸಾವಿರ ಡಿಪೆಂಡ್. ನೀವು ಎಷ್ಟು ಜಾಸ್ತಿ ಪ್ರೊಡಕ್ಷನ್ ತೊಗೋಬೇಕು ಅಷ್ಟು ಹೆಡ್ನ ನಾವು ಡೆವಲಪ್ ಮಾಡ್ಕೊಡ್ತೀವಿ. ಅಪ್ ಟು ತರ್ಟಿ ಹೆಡ್ ತನಕ ಮಷೀನ್ ಅವೈಲಬಿಲಿಟಿ ಇರುತ್ತೆ. ನೀವು ಇಲ್ಲಿ ಮಾಡಿರೋಂಥ ಸ್ಯಾಂಪಲ್ಗಳೆಲ್ಲ ನೋಡಿ, ಇದೆಲ್ಲ ಸ್ಯಾಂಪಲ್ಸು. ಸಿ, ಇದನ್ನ ನಾವು ಫ್ರೆಂಚ್ not ಅಂತ ಹೇಳ್ತೀವಿ. ಮೊದಲು ಇದನ್ನ ನಾವು ಬೈ ಹ್ಯಾಂಡಲ್ಲೇ ಮಾಡಬೇಕಾಗಿತ್ತು not stitch. ಈಗ ಇದನ್ನೆಲ್ಲ ನಾವು ಮಷೀನಲ್ಲೇ ಡೆವಲಪ್ ಮಾಡಿದ್ದೀವಿ. ಅದ್ರ ಜೊತೆಗೆ ಇದನ್ನ ಕಾರ್ಡಿಂಗ್ ಅಂತ ಹೇಳ್ತೀವಿ. ಸಿ, ಎಷ್ಟು ಗ್ರ್ಯಾಂಡ್ ಲುಕ್ ಬರುತ್ತೆ, ಆದರೆ ತುಂಬ ಕಡಿಮೆ ರೇಟಲ್ಲಿ ಆಗುತ್ತೆ. ಇದೊಂದು ಕಾರ್ಡಿಂಗ್ ನಾವು ಮಾರ್ಕೆಟಲ್ಲಿ ಇದೊಂದು ಬ್ಲೌಸ್ ಮಾಡಿಸ್ಬೇಕಂದ್ರೆ ಎರಡೂವರೆ ಸಾವಿರ, ಮೂರು ಸಾವಿರ ಇರುತ್ತೆ. ನೀವು ಇದನ್ನ ಅಪ್ರಾಕ್ಸಿಮೇಟ್ ಐವತ್ತು ರೂಪಾಯಿ ಔಟ್ಪುಟ್ ಕಾಸ್ಟ್ ಬರುತ್ತೆ ಅಷ್ಟೇ. ಇದನ್ನ ಐವತ್ತು ರೂಪಾಯಲ್ಲಿ ನೀವು ಮಾಡಿ ಎರಡು ಎರಡೂವರೆ ಸಾವಿರ ಆರಾಮಾಗಿ ಸೇಲ್ ಮಾಡ್ಬೋದು. ಸಿ, ಇದೆಲ್ಲ ಕಾರ್ಡಿಂಗ್ ಇದೆ. ಸಿ, ಪಿಕಾಕ್ ಫೆದರ್ ಫೀಲ್ಸ್ನ ನಾವಿಲ್ಲಿ ಕೊಟ್ಟಿದ್ದೀವಿ ನೋಡಿ, ಎಷ್ಟು ಚೆನ್ನಾಗಿ ಫಿನಿಶಿಂಗ್ ಇದೆ, like a printing. Ricoma embroidery ಮಿಷಿನ್ಗಳಲ್ಲಿ ಈ ಥರ ಚೆನ್ನಾಗಿ ಫಿನಿಶಿಂಗ್ ಬರುತ್ತೆ. ಸಿ, ಇದನ್ನ ನಾವು ಚಿಕನ್ ಕಾರಿ ವರ್ಕ್ ಅಂತ ಹೇಳ್ತೀವಿ. ಮೊದಲೆಲ್ಲ ಇದೆಲ್ಲ ಹ್ಯಾಂಡ್ ವರ್ಕ್ ಮಾಡಬೇಕಾಗಿತ್ತು, ಚಿಕನ್ ಕಾರಿ ವರ್ಕ್. ಮತ್ತು ಇದನ್ನೆಲ್ಲ ಚೈನ್ ಸ್ಟಿಚ್, ಆರಿ ಎಂಬ್ರಾಯ್ಡ್ರಿ ಅಂತ ಕರಿತೀವಿ. ಸಿ, ಇಲ್ಲಿ ನೋಡಿ, ಇದೆಲ್ಲ ಸೀಕ್ವೆನ್ಸು. ಈ ಥರ ಎಲ್ಲ ಸೊಲ್ಯೂಷನು ನಮ್ಮಲ್ಲಿ ಸಿಗುತ್ತೆ. ಸರ್, ನನ್ನ ಹೆಸರು ಹೇಮಂತ್. ಆ್ಯಕ್ಚುಲಿ ಕೃಷ್ಣ ಸೀವಿಂಗ್ ಸೊಲ್ಯೂಷನ್ ನಾವು ಸ್ಟಾರ್ಟ್ ಮಾಡೋದು ಟೂ ತೌಸಂಡ್ ಟ್ವೆಲ್ಲಲ್ಲಿ. ಈಗ ಕಳೆದ ಹದಿಮೂರು ವರ್ಷದಿಂದ ನಾವು ಇದೇ ಒಂದು ಡಿವಿಷನ್ನ ನಡೆಸ್ಕೊಂಡು ಬರ್ತಾ ಇದ್ದೀವಿ. ನೀವು ಇವತ್ತೇನು ನೋಡ್ತಾ ಇದ್ದೀರಿ ಇಲ್ಲಿ ಗಾರ್ಮೆಂಟ್ ಟೆಕ್ನಾಲಜಿ ಎಕ್ಸ್ಪೋ ಅಂತ ಒಂದು ಏನು ಒಂದು ಮೂವತ್ತು ಮೂವತ್ತೈದು ವರ್ಷದ ಎಡಿಷನ್ ನೋಡ್ತಾ ಇದ್ದೀರಾ. ಇಲ್ಲಿ ನಾವು ಪ್ರೆಸೆಂಟೇಷನ್ ಮಾಡಿರೋಂಥ ಮಷಿನ್ಸ್ ಬಂದು computerised embroidery machine plus garments industrial machine ಮತ್ತು ಹೋಲ್ ಗಾರ್ಮೆಂಟ್ ಸೆಟಪ್ ಮಾಡೋದಕ್ಕೆ ನಿಮಗೆ ಬೇಕಾಗಿರೋಂಥ ಸೀವಿಂಗ್ ಮಷಿನ್ ಆಗಿರ್ಬೋದು, ಎಂಬ್ರಾಯ್ಡ್ರಿ ಆಗಿರ್ಬೋದು, ಕಟಿಂಗ್ ಮಷೀನು, ವಾಷಿಂಗು, ಐರನಿಂಗು, ಪ್ಯಾಕಿಂಗು, ಅಂದರೆ ಸೋಲ್ ಗಾರ್ಮೆಂಟ್ ಸರ್ವೀಸ್ನ ಒಂದೇ ಕಡೆ ಪ್ರೊವೈಡ್ ಮಾಡಬೇಕು ಅಂತಂದ್ಬಿಟ್ಟು ಎಲ್ಲ ರೀತಿ ಮಷಿನ್ಗಳನ್ನ ನಾವಿಲ್ಲಿ ಪ್ರೆಸೆಂಟೇಷನ್ ಮಾಡಿದ್ದೀವಿ. ಕಸ್ಟಮರ್ ಎಲ್ಲ ಬಂದು ಲೈವ್ ಆಗಿ ಡೆಮಾನ್ಸ್ಟ್ರೇಷನ್ ಮಾಡ್ಬೋದು, ನೋಡ್ಬೋದು. ಪ್ಲಸ್ ಅದ್ರ ಜೊತೆಗೆ best price, okay, three years replacementable ಗ್ಯಾರಂಟಿನ ನಾವು ಈ ಶೋ ಅಲ್ಲಿ ಆಫರ್ ಮಾಡ್ತಾ ಇದ್ದೀವಿ. ಈಗ ನೋಡಿ, ನಮಗೆ ನಮ್ಮಲ್ಲಿ ಕಂಪ್ಯೂಟರೈಸ್ಡ್ ಎಂಬ್ರಾಯ್ಡ್ರಿ ಮಷಿನ್ ಇದೆ. ಟಿ ಶರ್ಟ್ ಮೇಲೆ ಲೋಗೋ ಮಾಡೋದಕ್ಕೆ, ಬ್ಲೌಸ್ ಎಂಬ್ರಾಯ್ಡ್ರಿ ಮಾಡೋದಕ್ಕೆ, ಕ್ಯಾಪ್ ಎಂಬ್ರಾಯ್ಡ್ರಿ ಮಾಡೋದಕ್ಕೆ. ಅದ್ರ ಜೊತೆಗೆ ನಿಮಗೆ ಗಾರ್ಮೆಂಟ್ಸ್ ಇಂಡಸ್ಟ್ರಿಗೆ ಬೇಕಾಗಿರೋಂಥ ಐರನಿಂಗ್ ಇದೆ, ಸ್ಟೀಮ್ ಐರನಿಂಗು, ಫ್ಯೂಸಿಂಗ್ ಮೆಷಿನ್ ಇದೆ. ಅಂದರೆ ಕಾಲರ್ ಎಲ್ಲ ಫ್ಯೂಸ್ ಮಾಡಬೇಕಾದ್ರೆ ನೀವು ಮೊದಲೆಲ್ಲ ಐರನ್ ಬಾಕ್ಸಲ್ಲೇ ಮಾಡಬೇಕಾಗಿತ್ತು, ಅದಕ್ಕೆ ಫ್ಯೂಸಿಂಗ್ ಮಿಷಿನ್ಸ್ಗಳು ಬಂದಿದೆ. ಅದ್ರ ಜೊತೆಗೆ automatic button button fixing, button hole machines, bartack machines, single needle, ಈ ಥರ ಸುಮಾರು ಒಂದು ಒಂದು ಅರವತ್ತರಿಂದ ಎಪ್ಪತ್ತು different different variety machine and software ಎಲ್ಲಾನು ನೀವು ಒಂದೇ ರೂಫಲ್ಲಿ ನೋಡ್ಬೋದು. ಯಾರೇ ಹೊಸ್ದಾಗಿ ಗಾರ್ಮೆಂಟ್ ಸ್ಟಾರ್ಟ್ ಮಾಡಬೇಕು ಅಂದ್ಕೊಂಡಿದ್ರು ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿದ್ರೆ ಪೂರ್ತಿ ಸೆಟಪ್ ನಾವು ಮಾಡಿ ಕೊಡ್ತೀವಿ. ಫಾರ್ ಎಕ್ಸಾಂಪಲ್ ಫರ್ನಿಚರ್ಸಿಂದ ಹಿಡಿದು, ಎಲೆಕ್ಟ್ರಿಕಲ್ಸಿಂದ ಹಿಡಿದು, ಮಷೀನರೀಸಿಂದ ಹಿಡಿದು, ವಾಷಿಂಗ್ ಯೂನಿಟಿಂದ ಹಿಡಿದು ಕಂಪ್ಲೀಟ್ ಗಾರ್ಮೆಂಟ್ಸ್ ಇನ್ಫ್ರಾಸ್ಟ್ರಕ್ಚರ್ನ ನಾವು ಒಂದೇ ಪ್ರಾಜೆಕ್ಟಲ್ಲಿ ಮಾಡಿಕೊಡ್ತೀವಿ. ನೀವು ಇವಾಗ ನೋಡ್ತಾ ಇರೋಂಥ ಮಷೀನ್ ಬಂದು ಜೋಜೆ ಮಷೀನು. ಇದನ್ನು ನಾವು ವಾಕಿಂಗ್ ಫುಟ್ ಅಂತ ಕರಿತೀವಿ. ಜೋಜೆ ಲೆದರ್ ವಾಕಿಂಗ್ ಫುಟ್ ಮಷಿನ್ಸು. ಇದರಲ್ಲಿ ಲೆದರು ಸೋಫಾ ಸ್ಟಿಚ್ ಮಾಡೋದಕ್ಕೆ ಇದನ್ನು ಯೂಸ್ ಮಾಡ್ತೀವಿ. ನಾವಿದು three needle fat lock machine, three needle chain stitch machine introduction ಮಾಡ್ತಾ ಇದ್ದೀವಿ. ಇದನ್ನು ನಾವು ಶ ಜೀನ್ಸು, ಡೆನಿಮ್ಗೆಲ್ಲ ನಾವು ಯೂಸ್ ಮಾಡ್ಬೋದು. ನೀವು ಮೇಲ್ಗಡೆ ನೋಡ್ತಾ ಇದ್ದೀರಾ, ತ್ರೀ ಸ್ಟಿಚಸ್ ಇದೆ. ಓಕೆ, ಕೆಳಗಡೆ ಚೈನ್ ಸ್ಟಿಚ್ ಬರುತ್ತೆ. This are three needle chain stitch machine, especially ಜೀನ್ಸಿಗೆ manufacturing. Tech machines. ಈ ಬಾಟೆಕ್ ಮಷಿನಲ್ಲಿ ಏನಾಗುತ್ತೆ, ನಾವು ಇನ್ನರ್ ವೇರ್ ಮ್ಯಾನುಫ್ಯಾಕ್ಚರಿಂಗಲ್ಲಿ ಬಾಟೆಕ್ ಯೂಸ್ ಮಾಡ್ತೀವಿ, ಬ್ಯಾಗ್ ಮ್ಯಾನುಫ್ಯಾಕ್ಚರಿಂಗಲ್ಲಿ ಬಾಟೆಕ್ ಯೂಸ್ ಮಾಡ್ತೀವಿ. This a computerised bartack machines. Machine, shirt button fix ಮಾಡೋಂಥ machine. This a computerised button fixing machine. ಇದು ನಿಮಗೆ ಬಟನ್ ಹೋಲ್ ಮಷಿನ್ ಇದೆ. ಕಂಪ್ಲೀಟ್ ಆಗಿ ನಿಮಗೆ ಇದು ಕಂಪ್ಯೂಟರೈಸ್ಡ್ ಬಟನ್ ಹೋಲ್ ಮಷೀನು. ನೀವು ಎಷ್ಟು ಥರ ಪ್ಯಾಟ್ರನ್ಸ್ನ ನೀವು ಇಲ್ಲಿ ಲೋಡ್ ಮಾಡ್ತೀರಾ, ಆಟೋಮೆಟಿಕ್ ಆಗಿ ಬಟನ್ ಹೋಲ್ ಮಾಡಿ ಕಟ್ ಮಾಡಿ ಅದೇ ಕೊಟ್ಬಿಡುತ್ತೆ. ನೆಕ್ಸ್ಟ್ ನೀವು ಈ ಮಷಿನ್ ನೋಡ್ತಾ ಇದ್ದೀರಾ, ಫ್ಯಾಟ್ ಲಾಕ್ ಮಷಿನ್. ನಾವು knit fabric, T shirt manufacturing, okay, ಮತ್ತು ಜಾಗಿಂಗ್ ಡ್ರೆಸ್ಸು, ಇನ್ನರ್ ವೇರ್ಸ್ಗೆ ನಾವು ಇದನ್ನು ಯೂಸ್ ಮಾಡ್ತೀವಿ. ಇದು ನಿಮಗೆ five thread fat lock machines. So ಇದೊಂದು ಮಾಡೆಲ್ ನೋಡ್ತಾ ಇದ್ದೀರಾ, ನಿಮಗೆ ಜೋಜೆಯಲ್ಲಿ ಓವರ್ ಲಾಕ್ ಮಷಿನ್ ಇದೆ. Okay, overlock four thread overlock machine ಇದು. ಆ್ಯಂಡ್ ಓವರ್ಲಾಕಲ್ಲೇ ನೀವು ಮೊದಲು ನೋಡೋದು ಫೋರ್ ಥ್ರೆಡ್ ಮಷಿನ್ ಆದರೆ ಇದು ಓವರ್ಲಾಕಲ್ಲಿ ಫೈವ್ ಥ್ರೆಡ್. ಸಿ ಈ ಮಾಡೆಲ್ ಇವಾಗ ನಮಗೆ ಹಾಟ್ ಕೇಕ್ ಥರ ಸೇಲ್ ಆಗ್ತಾ ಇದೆ. ಸಿ ಇದರಲ್ಲಿ ನಮಗೆ ಇನ್ಬಿಲ್ಟು ಲೆವೆನ್ ಪ್ಯಾಟರ್ನ್ಸ್ ಬರುತ್ತೆ. ಮತ್ತು ರಿವರ್ಸ್ ಮಾಡೋದಕ್ಕೆ ಮ್ಯಾನ್ಯುಯಲ್ ಆಗಿ ನಿಮಗೇನು ಲಿವರ್ ಏನು ನೆಸೆಸಿಟಿ ಇಲ್ಲ, ಡೈರೆಕ್ಟಾಗಿ ಆಟೋಮೇಷನ್ ಆಗುತ್ತೆ. ಕಂಪ್ಲೀಟ್ಲಿ ಫೋರ್ ಫಂಕ್ಷನ್ಸ್ ಬರುತ್ತೆ. ಸ್ಟಿಚಿಂಗ್ ಆದಮೇಲೆ ಬಟ್ಟೆ ಮೇಲೆ ಕೆಳಗಡೆ ದಾರ ಅದೇ ಕಟ್ ಮಾಡುತ್ತೆ. ಓಕೆ, ಫುಲ್ಲಿ ಆಟೋಮೆಟಿಕ್, ಬೆಸ್ಟ್ ಪ್ರೈಸಲ್ಲಿ ಕೊಡ್ತಾ ಇದ್ದೀವಿ.
ಸಿ, ಈ ಮಷಿನ್ ಹೇಳಬೇಕು ಅಂದರೆ ಟೇಲರ್ಸ್ಗಳಿಗೆ ಸಿಕ್ಕಾಬಟ್ಟೆ ಯೂಸ್ಫುಲ್ ಮಿಷಿನ್. ಮಾರ್ಕೆಟಲ್ಲಿ direct drive machine with L E D light ಇದೆ. ಸ್ಪೀಡ್ನ ಕಂಟ್ರೋಲ್ ಮಾಡ್ಕೊಳ್ಬೋದು. ಓಕೆ, ಪ್ಲಸ್ ನೀಡಲ್ನ ಅಪ್ ಆ್ಯಂಡ್ ಡೌನ್ ಮಾಡ್ಕೋಬೋದು. ಇದು ಟೇಲರ್ಸ್ಗೋಸ್ಕರ ತುಂಬ ಚೆನ್ನಾಗಿರೋ ಮಷಿನ್ ಬಂದು. ನೀವು ಈ ಮಿಷಿನ್ ಏನು ನೋಡ್ತಾ ಇದ್ದೀರಾ, ಇದು ಜೋಜೆಲಿ ಜಿಗ್ಜ್ಯಾಗ್ ಮಷಿನ್ಸು. ಪಿಲ್ಲೋ ಕವರ್ಸ್ದು ಸುತ್ತ ರೌಂಡ್ ಸ್ಟಿಚ್ ಮಾಡೋದಕ್ಕೆ ನಾವು ಈ ಮಿಷಿನ್ನ ಯೂಸ್ ಮಾಡ್ತೀವಿ, ಅಥವಾ ಮ್ಯಾನ್ಯುವಲ್ ಎಂಬ್ರಾಯ್ಡ್ರಿ ಮಾಡೋದಕ್ಕೆ ಈ ಮಿಷಿನ್ನ ನಾವು ಯೂಸ್ ಮಾಡ್ಬೋದು. ಜೋಜಲಿ ಇದನ್ನ ಡಬಲ್ ನೀಡಲ್ ಮಷೀನ್ ಅಂತ ಕರಿತೀವಿ. ಅಂದ್ರೆ ಡಬಲ್ ನೀಡಲ್ಲಿ ನಿಮಗೆ ಫಿಕ್ಸೆಡ್ ಬಾರು ಮತ್ತೆ ಸ್ಪ್ಲಿಟ್ ಬಾರ್ ಅಂತ ಇರುತ್ತೆ. ಫಾರ್ ಎಕ್ಸಾಂಪಲ್, ಈ ಮಷೀನಲ್ಲಿ ಏನಾಗುತ್ತೆ, ನಿಮಗೆ ಎರಡು ನೀಡಲ್ ಒಟ್ಟಿಗೆ ರನ್ ಆಗುತ್ತೆ. ಇದನ್ನ ಶರ್ಟು, ಪ್ಯಾಂಟು ಎಲ್ಲದಕ್ಕೆ ಯೂಸ್ ಮಾಡ್ತೀವಿ. ಈಗ ನಮ್ಮ ಡಬಲ್ ಸ್ಟಿಚ್ ಬೇಕು ಅಂದರೆ ನಾವು ಇವಾಗ ಇದನ್ನ ಸಿಂಗಲ್ ಮಾಡೋದು ಅಂತಂದ್ರೆ ಬರೀ ಸಿಂಗಲ್ ರನ್ ಆಗುತ್ತೆ. ಡಿಪೆಂಡ್ ಅಡ್ಜಸ್ಟ್ಮೆಂಟ್ ಎಲ್ಲ ನೀವು ಮಾಡ್ಕೊಳ್ಬೋದು ಈ ಥರ. ಇವಾಗ ಸ್ನೇಹಿತರೆ, ಇವಾಗ ನೀವು ಇದು ಇದುವರೆಗೂ ನೋಡಿದಂಥ ಎಲ್ಲ ಮಷಿನರೀಸ್ನು the best ಪ್ರೈಸಲ್ಲಿ ಕೊಡ್ತೀವಿ. ನಮ್ಮ ನಮ್ಮ ಹತ್ರ ಪ್ರೈಸ್ ತೊಗೊಂಡು ಆಲ್ ಓವರ್ ಕರ್ನಾಟಕ ಅಲ್ಲ, ಆಲ್ ಓವರ್ ಇಂಡಿಯಾದಲ್ಲಿ ಎಲ್ಲಿ ಬೇಕಾದ್ರೂ ಕಂಪೇರ್ ಮಾಡ್ಬೋದು. ಆ್ಯಂಡ್ ಆಲ್ಸೋ ಕೃಷ್ಣ ಸೀವಿಂಗ್ ಸೊಲ್ಯೂಷನ್ನು ಮೈಸೂರಿಂದ ಶುರು ಮಾಡಿ ಇವತ್ತು ಮೈಸೂರು, ಬೆಂಗಳೂರು, ಹೈದರಾಬಾದು, ಬಾಂಬೆ, ಡೆಲ್ಲಿ ಎಲ್ಲ ಕಡೆ ನಮ್ಮದೇ ಶೋರೂಮ್ಸ್ ಇದೆ. ಈವನ್ ತಿರುಪುರ್ ಆಲ್ಸೋ. ಇಡೀ ಇಂಡಿಯಾದಲ್ಲಿ ಐದು ಸ್ಟೇಟಲ್ಲಿ ಅವೈಲಬಲ್ ಇದ್ದೀವಿ. ನೀವು ಯಾವುದೇ ಗಾರ್ಮೆಂಟ್ಸ್ ಪ್ರಾಜೆಕ್ಟ್ ಮಾಡಬೇಕು ಅಂತಂದರೆ ಕಂಪ್ಲೀಟ್ ಸೊಲ್ಯೂಷನ್ ನಾವು ಮಾಡಿ ಕೊಡ್ತೀವಿ. ಆ್ಯಂಡ್ ಆಲ್ಸೋ ಎಷ್ಟೊಂದು ವಿಚಾರಗಳು ಇದರಲ್ಲಿ ಫ್ರೀ ಇನ್ಕ್ಲೂಡೆಡ್ ಇರುತ್ತೆ. ಓಕೆ, ಅದನ್ನು ನೀವು ಇಮ್ಯಾಜಿನೇಷನ್ನು ಮಾಡೋಕ್ಕಾಗಲ್ಲ. ಲೇಔಟ್ ಪ್ಲಾನಿಂಗ್ ನಾವೇ ಫ್ರೀಯಾಗಿ ಮಾಡ್ಕೊಡ್ತೀವಿ. ಓಕೆ, then ನಿಮಗೆ ಮ್ಯಾನ್ ಪವರ್ ನಾವೇ ಸಪ್ಲೈ ಮಾಡ್ತೀವಿ, ಗೈಡ್ ಮಾಡ್ತೀವಿ, ಎಜುಕೇಟ್ ಮಾಡ್ತೀವಿ. ಈಗ ನಿಮ್ಮ ಹತ್ರ ಮ್ಯಾನ್ ಪವರ್ ಇದೆ, ಅವ್ರಿಗೆ ಟ್ರೈನಿಂಗ್ ಇಲ್ಲ, ನಮ್ಮ ಹತ್ರ ನೀವು ಮೆಷಿನ್ ತೊಗೋತಾ ಇದ್ದೀರಾ, ಫ್ರೀ ಆಫ್ ಕಾಸ್ಟ್ ಟ್ರೈನಿಂಗ್ ಕೊಡ್ತೀವಿ. ಇದೆಲ್ಲ ಪ್ಯಾಕೇಜ್ಗೆ ದಯವಿಟ್ಟು ಕೃಷ್ಣ ಸಿವಿಂಗ್ ಸೊಲ್ಯೂಷನ್ನ ಕಾಂಟ್ಯಾಕ್ಟ್ ಮಾಡಿ. ನನ್ನ ಹೆಸರು ಹೇಮಂತ್ ಅಂತ. ನನ್ನ ಮೊಬೈಲ್ ನಂಬರ್ನ ನೋಟ್ ಡೌನ್ ಮಾಡ್ಕೊಳ್ಳಿ, nine six two zero four zero triple six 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 five, nine six two zero four zero triple six five. Hemanth ಅಂತ from Krishna Sewing Solution. Thank you, thank you very much.